ಪತ್ರಿಕಾ ಸ್ನೇಹಿತರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪೈಲ್ವಾನ್ ಧರ್ಮಣ್ಣವರು ಮತ್ತು ನಮ್ಮ ಜೆ ಡಿ ಎಸ್ಸಿನ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕನ್ನಪ್ಪನವರು ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿರ್ತಕ್ಕಂಥ ರವಿ ಅವರಿಗೆ, ಇವತ್ತು ನಾವು ಪತ್ರಿಕೆ ಹೇಳಿಕೆಯನ್ನು ನೀಡಲಿಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇವತ್ತು ಇತ್ತೀಚಿನ ವರ್ಷಗಳಲ್ಲಿ ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಅನೇಕ ಜನರಿಗೆ ತೊಂದರೆ ಆಗ್ತಾಯಿದೆ. ಅನೇಕ ಬಡವರಿಗೆ, ಕಾರ್ಮಿಕರಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಮ್ಮ ಶಾಸಕರ ಜೊತೆಯಲ್ಲಿರ್ತಕ್ಕಂಥ ಬೆಂಬಲಿಗರು ಅಂತ ಹೇಳ್ಕೊಂಡು ಇವತ್ತು ತುಂಬ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಕ್ಕಂಥ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಹೊಸನಗರದಲ್ಲಿ ಅನೇಕರು ನಿಮ್ಗೆ ಗೊತ್ತಿದ್ದ ಹಾಗೆ ಅಲ್ಲಿ ಸ್ವಲ್ಪ ಕಲ್ಲು ಕ್ವಾರೆಗಳು ಇದ್ದಾವೆ, ಮಳಲು ಆ ಕಡೆಯಿಂದಲೇ ಹೆಚ್ಚು ಮಳಲು ತಗೊಂಡು ಬರ್ತಕ್ಕಂಥದ್ದಿದೆ. ಆಮೇಲೆ ಬೋರ್ಡರ್ಸ್ ಕಲ್ಲುಗಳು ಈ ಥರ ಎಲ್ಲ ಆ ಕಡೆನೇ ಕಲ್ಲು ಗಣಿಗಾರಿಕೆ ಹೆಚ್ಚು ಇರ್ತಕ್ಕಂಥದ್ದು. ಹಾಗಾಗಿ ಸಣ್ಣ ಪುಟ್ಟ ಜನ ಅಲ್ಲಿ ತಮ್ಮ ಬದುಕಿಗೋಸ್ಕರ, ತಮ್ಮ ಕುಟುಂಬದ ನಿರ್ವಹಣೆಗೋಸ್ಕರ ಅಲ್ಲಿ ಮಾಡ್ತಾ ಬರ್ತಾಯಿದ್ರು. ಅದನ್ನು ಗೋಪಾಲಕೃಷ್ಣ ಶಾಸಕರು ಬಂದ ನಂತರ ಅವರ ಕಡೆ ಇರ್ತಕ್ಕಂಥ ಲಾವಗೆರೆ ಸೋಮಶೇಖರ ಗುಂಪು ಇರ್ಬೋದು ಅಥವಾ ಇನ್ನು ಇತರೆ ಗುಂಪುಗಳು ಸೇರಿ ಅದನ್ನು ನಾವು ಹೇಳ್ದ ಹಾಗೆ ಕೇಳಬೇಕು, ನಾವು ಹೇಳ್ದಂಗೆ ನೀವು ಇಲ್ಲಿ ಕಾರ್ಯಗಳನ್ನ ನಡೆಸಬೇಕು, ನಾವು ಹೇಳ್ದಂಗೆ ನೀವು ಕೇಳಿದರೆ ಮಾತ್ರ ಇಲ್ಲಿ ನಡ್ಸೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನಾವು ಇಲಾಖೆಗಳಿಗೆ ಅವ್ರಿಗೆ ಅವ್ರಿಗೆ ಹೇಳ್ಬಿಟ್ಟು ನಿಮಗೆ ತೊಂದರೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಅವರಿಗೆ ಹೆದರಿಸಿ ಬೆದರಿಸಿ ಇವತ್ತು ಅಲ್ಲಿ ಗಣಿಗಾರಿಕೆ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಗಣಿಗಾರಿಕೆ ಮಾಡ್ತಕ್ಕಂಥ ಏನು ಮಾಡ್ತಕ್ಕಂಥ ಅವರಿಗೆ ತೊಂದರೆಯನ್ನು ಕೊಡ್ತಾ ಕೊಟ್ಟಿದ್ದಾರೆ. ತಮ್ಗೆಲ್ಲರೂ ಕೂಡ ಗೊತ್ತಿದೆ, ಈ ಹಿಂದೆನೂ ಕೂಡ ದೊಡ್ಡ ಸುದ್ದಿನೂ ಕೂಡ ಆಯಿತು, ಈ ರೀತಿ ಶಾಸಕರ ಜೊತೆಲಿರ್ತಕ್ಕಂಥವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿ ಈಗ ತ್ಯಾಗರ್ತಿಯಲ್ಲಿ ಆ ಲಾವಗೆರೆ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಇವತ್ತು ಅವರು ಅವರೇ ಕೂಡ ಗಣಿಗಾರಿಕೆಯನ್ನು ಮಾಡಿದ್ದಾರೆ. ಸುಮಾರು ಹದಿನೈದು ಎಕರೆ ಜಮೀನನ್ನು ಬಗರುಕುಂ ಜಮೀನು, ಯಾವುದೇ ದಾಖಲೆ ಇಲ್ಲ, ಅದು ಫಾರೆಸ್ಟ್ ಲ್ಯಾಂಡು ಮತ್ತು ರೆವಿನ್ಯೂ ಜಾಗದಲ್ಲಿ ಹದಿನೈದು ಎಕರೆಗಳನ್ನು ಅಲ್ಲಿ ಮಾಡಿದ್ದಾರೆ. ಅದನ್ನು ಎಲ್ಲ ಜೆ ಸಿ ಬಿಯಿಂದ ತೆಗೆದುಕೊಂಡು ಹೋಗಿ ಅಲ್ಲಿ ಇರ್ತಕ್ಕಂಥ ಮರಗಳು, ಬೆಲೆ ಬಾಳುವ ಮರಗಳನ್ನು, ಅಲ್ಲಿ ತ್ಯಾಗದ ಮರಗಳಿತ್ತು, ಆಮೇಲೆ ಹೊನ್ನೆ, ಹುಣಾಲು, ನಂದಿ ಈ ಥರದ್ದು ಬೆಲೆ ಬಾಳುವ ಮರಗಳನ್ನೆಲ್ಲ ಸರ್ವನಾಶ ಮಾಡಿ ಅಲ್ಲಿ ಎಲ್ಲವನ್ನು ಕಿತ್ತು ಹಾಕಿ ಅಕ್ರಮವಾಗಿ, ಅದು ಕೂಡ ಯಾವುದೇ ಲೈಸೆನ್ಸ್ ತಗೊಳ್ಳದೆ ತೆಗೆದುಕೊಳ್ಳದೆ ಅಲ್ಲಿ ಅಕ್ರಮವಾಗಿ ಅಲ್ಲಿ ಗಣಿಗಾರಿಕೆಯನ್ನು ಹದಿನೈದು ಎಕರೆ ಗಣಿಗಾರಿಕೆಯನ್ನು ಮಾಡಿ ಇವತ್ತು ಸಾಗಿಸಿದ್ದಾರೆ. ಆ ಇಷ್ಟು ತಿಂಗಳುಗಟ್ಟಲೆ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆಗಳು ಇಲಾಖೆಯವರು ಏನು ಮಾಡ್ತಿದ್ರೆ ಗೊತ್ತಿಲ್ಲ. ಯಾಕಂದರೆ ಗಣಿಗಾರಿಕೆ ಇಲಾಖೆ ಕೂಡ ಇದೆ, ಫಾರೆಸ್ಟ್ ಇಲಾಖೆ ಕೂಡ ಇದೆ, ಕಂದಾಯ ಇಲಾಖೆ ಕೂಡ ಇದೆ, ಪೊಲೀಸ್ನವರು ಕೂಡ ಸಣ್ಣ ಪುಟ್ಟ ಆ ಇವರಿಗೆ ಮಳಲುಗಳ ಲಾರಿಗಳನ್ನ ಹಿಡಿತಾರೆ, ಕಲ್ಲು ಕ್ವಾರೆಗಳನ್ನ ಹಿಡಿತಾರೆ, ಸಣ್ಣ ಪುಟ್ಟ ಜನರಿಗೆ ತೊಂದರೆ ಕೊಡ್ತಾರೆ. ಹೋಗಿ ತಕ್ಷಣ ಒಂದು ಸ್ವಲ್ಪ ಏನಾದ್ರು ಸವರಿದ್ರೆ ಹೋಗಿ ಅರಣ್ಯ ಇಲಾಖೆಯವರು, ಫಾರೆಸ್ಟ್ನವರು ಮತ್ತು ಕಂದಾಯ ಇಲಾಖೆಯವರು ಓಡೋಗಿ ಸಣ್ಣ ಪುಟ್ಟ ರೈತರಿಗೆ ತೊಂದರೆ ಕೊಡ್ತಾರೆ, ಬಡವರಿಗೆ ತೊಂದರೆ ಕೊಡ್ತಾರೆ. ಆದ್ರೆ ಇವರು ಈ ಶಾಸಕರು ಕಡೆಯವರನ್ನ ಒಂದೇ ಒಂದು ಕಾರಣಕ್ಕಾಗಿ ಇವರು ಹದಿನೈದು ಎಕರೆಗಳನ್ನ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ. ಇವು ಯಾರು ಆ ಎಲ್ಲರೂ ಅಧಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇದಕ್ಕೆ. ಇದಕ್ಕೆ ರೆವಿನ್ಯೂ ಇಲಾಖೆಯವರು ಶಾಮೀಲಾಗಿದ್ದಾರೆ, ಫಾರೆಸ್ಟ್ ಇಲಾಖೆಯವರು ಶಾಮೀಲಾಗಿದ್ದಾರೆ, ಗಣಿಗಾರಿಕೆಯವರು ಶಾಮೀಲಾಗಿದ್ದಾರೆ, ಆಮೇಲೆ ಏನು ಪೊಲೀಸರು ಶಾಮೀಲಾಗಿದ್ದಾರೆ. ಇವರೆಲ್ಲರನ್ನೂ ಕೂಡ ತನಿಖೆಗೆ ಒಳಪಡಿಸಬೇಕು. ಮೊನ್ನೆ ನಮ್ಮ ಆ ಪತ್ರಿಕೆಯ ವಿಜಯಲಕ್ಷ್ಮಿ ಶಿವರೂರು ಕೂಡ ಆ ಅಲ್ಲಿ ಹೋಗಿದ್ರು. ಗಣಿಗಾರಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಲ್ಲಿ ನೋಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಮೇಲೆ ಲಾರಿ ಹಚ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರ ಮೇಲೆ ಲಾರಿ ಹಚ್ತಕ್ಕಂಥ ನೀವೆಲ್ಲ ನೋಡಿದಿರಿ. ಅವ್ರ ಪಾಪ ಸರ್ಕೊಳ್ಳಿಲ್ಲ ಅಂತಂದ್ರೆ ಅವರನ್ನ ಸಾಯಿಸ್ಬಿಡೋರು. ಈ ರೀತಿಯ ಒಂದು ಕ್ರಿಮಿನಲ್ ಇವರು ಈ ರೀತಿ ಆ ಮಾಡ್ತಾರಂತ ಅಂದ್ರೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ಕೊಂಡು ಹೋದಂಥವ್ರ ಮೇಲೆ ಇವರು ಆ ಅವರ ಪತ್ರಕರ್ತರ ಮೇಲೆ ಇವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತಾರಂತಂದ್ರೆ ಇದು ಖಂಡನೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೋಮಶೇಖರ್ ಲಾವಗೆರೆ ಜಗನ್ನಾಥ್ ಮತ್ತೆ ರಾಘು ಮಂಜು ಅಂತ ಹೇಳ್ಬಿಟ್ಟು ಇವರ ಕಡೆ ಇವರ ಸಂಬಂಧಿಕರಾಗ್ಬೇಕು ಮತ್ತೆ ಇವರ ಜೊತೆಲಿ ಇರ್ತಕ್ಕಂಥವ್ರು. ಇವ್ರ ಆ ಸೋಮಶೇಖರ್ ಲಾವಗೆರೆ ಸೋಮಶೇಖರ್ ಅವರು ಹೇಳಿ ಮಾಡಿಸಿದ್ದು. ಈಗ ಹೇಳ್ತಾರೆ ಅವ್ರು ನಾನು ನಾನೇ ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಯಾರು ಅದನ್ನು ಒಪ್ಕೊಳ್ಳೋಕೆ ಒಪ್ ಒಪ್ಕೊಳ್ತಾರೆ? ಒಪ್ಕೊಳ್ಳಲ್ಲ. ಆಮೇಲೆ ಅಲ್ಲಿರ್ತಕ್ಕಂಥ ನೀವು ಒಂದು ಸಮೀಕ್ಷೆ ಮಾಡಿ, ತಾಗರ್ತೆ ಇರ್ತಕ್ಕಂಥ ಸಣ್ಣ ಪುಟ್ಟ ಏನು ಈ ಗಣಿಗಾರಿಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಅಕ್ರಮವಾಗಿ ಏನು ಕೆಲವು ಮಾಡಿದ್ದಾರೆ, ಕೆಲವರು ಪಾಪ ಗಣಿಗಾರಿಕೆಯಿಂದ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿದ್ದಾರೆ. ಅವ್ರಿಗೆ ತುಂಬಾ ತೊಂದರೆ ಆಗಿದೆ, ಇವರಿಂದ ತುಂಬಾ ತೊಂದರೆ ಆಗಿದೆ. ಅವರು ನಿನ್ನೆ ಫೋನ್ ಮಾಡಿ ನಮಗೆ ಅನೇಕ ಜನರು ಹೇಳಿದ್ರು, ಸರ್ ನಮಗೆ ಸಣ್ಣ ಪುಟ್ಟ ನಾವು ಮಾಡ್ತಾ ಇದ್ದೀವಿ, ಗಣಿಗಾರಿಕೆಯಿಂದ ಪರ್ಮಿಷನ್ ತಗೊಂಡು ನಮ್ಮ ಸ್ವಂತ ಲ್ಯಾಂಡ್ ಅಲ್ಲಿ ಸ್ವಂತ ಲ್ಯಾಂಡ್ ನಲ್ಲಿ ನಾವು ಆ ಪಾಣಿ ಇರ್ತಕ್ಕಂಥ ಲ್ಯಾಂಡ್ ನಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಭಾರಿ ತೊಂದರೆ ಕೊಟ್ಟು ಕೊಡ್ತಾ ಇದ್ದಾರೆ, ಇವ್ರು ನಮ್ಮನ್ನು ಹಿಡಿಸ್ತಾ ಇದ್ದಾರೆ, ನಮ್ಮನ್ನ ಎಲ್ಲೂ ಕೂಡ ಈ ರೀತಿ ನಮಗೆ ಬದುಕಕ್ಕೆ ಬಿಡ್ತಾ ಇಲ್ಲ ಲಾವಗೆರೆ ಸೋಮಶೇಖರ್ ಗುಂಪು, ಶಾಸಕರ ಗುಂಪು ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಹೇಳಿದ್ದಾರೆ. ಇದು ಶಾಸಕರ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ, ಆದರೆ ಸಾಗರ ತಾಲೂಕಿನಲ್ಲಿ ಈ ರೀತಿ ಅನೇಕ ಕಡೆ ಈ ರೀತಿ ಭೂಮಾಫಿಯಾ ಇದೆಲ್ಲ ನಡೀತಾ ಇದೆ. ಯಾಕೆಂದ್ರೆ ಅಕ್ರಮವಾಗಿ ಭೂಮಿಯನ್ನ ಮಾಡಿಕೊಂಡು ಬೇಲಿ ಹಾಕ್ತಕ್ಕಂಥದ್ದು, ಆಮೇಲೆ ಸಾಗರ ತಾಲೂಕಿನ ಟೌನ್ನಲ್ಲಿ ಎಲ್ಲೆಲ್ಲಿ ಜಾಗಗಳಿದ್ದಾವೆ ಅಲ್ಲಲ್ಲಿ ಹುಡುಕಿ ಹುಡುಕಿ ಹೋಗಿ ಬೇಲಿ ಹಾಕ್ತಕ್ಕಂಥದ್ದು ಇವತ್ತು ನಡೀತಾ ಇದೆ. ಹಾಗೆ ನಗರಸಭೆಯಲ್ಲೂ ಕೂಡ ಅದಕ್ಕೆ ಸಪೋರ್ಟ್ ಇದ್ದಾರೆ, ಅಧಿಕಾರಿಗಳು ಸಂಪೂರ್ಣ ಸಪೋರ್ಟ್ ಇದ್ದಾರೆ. ಅಲ್ಲಿ ಸೇಲ್ ಸರ್ಟಿಫಿಕೇಟ್ ಮಾಡಿಕೊಡೋದು ಇವೆಲ್ಲವೂ ಕೂಡ ಎಲ್ಲ ಇದೆ. ಮೊನ್ನೆ ಶಾಸಕರು ಹೇಳ್ತಾ ಇದ್ರು ಅಲ್ಲಿ ಮೀಟಿಂಗ್ ಮಾಡ್ತಾ, ಇಲ್ಲಿ ಬ್ರೋಕರ್ಗಳು ಇದ್ದಾರೆ, ಭಾರಿ ಜನ ಬ್ರೋಕರ್ಗಳು ಇದ್ದಾರೆ. ಬ್ರೋಕರ್ ಯಾರು? ಅಲ್ಲಿ ಹೋಗಿ ನೋಡ್ರಿ ಬ್ರೋಕರ್ಗಳು ಯಾರಿದ್ದಾರೆ ಅಂತ ಕೇಳಿ. ಎಲ್ಲ ಶಾಸಕರ ಜೊತೆಗಿರೋರೆ ಅಷ್ಟು ಬ್ರೋಕರ್ಗಳೇ, ಶಾಸಕರ ಜೊತೆಗಿರೋರೆ ಅಷ್ಟು ಬ್ರೋಕರ್ಗಳು. ಆದ್ರೆ ಬ್ರೋಕರ್ ಅಂತ ಅವ್ರು ಹೇಳ್ತಾರೆ, ಆಯ್ತಾ? ಅದರಿಂದ ಇಲ್ಲಿ ಬ್ರೋಕರ್ ಯಾರು ಇಲ್ಲ, ಶಾಸಕರ ಜೊತೆಲಿ ಇರ್ತಕ್ಕಂಥ ಬ್ರೋಕರ್ಗಳೇ. ಯಾಕಂದ್ರೆ ಈ ಹಿಂದೆ ಹಾಲಪ್ಪನವರು ಆ ಶಾಸಕರಾಗಿರ್ತಕ್ಕಂಥ ಅವರು ಕೂಡ ಗಣಿಗಾರಿಕೆಯಲ್ಲಿ ಈ ರೀತಿ ಮಾಡ ಇವತ್ತು ಮನೆಗೆ ಜನ ಜನ ಮನೆ ಮನೆ ಕಳಿಸಿದ್ದಾರೆ. ಹಾಗಾಗಿ ಇವೆಲ್ಲವೂ ಏನಿದೆ ನಾವು ಇದನ್ನ ಖಂಡಿಸ್ತೇವೆ. ಇವತ್ತು ಬಿ ಜೆ ಪಿ ಏನಿದೆ ವಿರೋಧ ಪಕ್ಷ ಸತ್ತೋಗಿದೆ, ಅವರು ಕೂಡ ಶಾಮೀಲಾಗಿದ್ದಾರೆ. ಇದ್ರ ಜೊತೆಗೆ ಬಿ ಜೆ ಪಿ ಏನಿದ್ದಾರೆ ಈ ಆಡಳಿತ ಪಕ್ಷದ ಜೊತೆಗೆ ಶಾಮೀಲಾಗಿದ್ದಾರೆ. ಹಾಗಾಗಿ ಅವರು ವಿರೋಧ ಪಕ್ಷದವರು ಎಲ್ಲೂ ಕೂಡ ಪ್ರತಿಭಟನೆ ಈ ತರದ ಹೇಳಿಕೆಗಳನ್ನ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ನಾವೇ ಕೂಡ ವಿರೋಧ ಪಕ್ಷವಾಗಿ ಈಗ ಮುಂದಿನ ದಿನಗಳಲ್ಲಿ ನಾವಿಂಥ ಅವ್ಯವಹಾರಗಳನ್ನ ಬಯಲಿಗೆಳತಕ್ಕಂಥ ಕೆಲಸಗಳನ್ನ ನಾವು ಖಂಡಿತವಾಗಿ ಮಾಡ್ತೇವೆ. ಯಾಕೆಂದ್ರೆ ನಮಗೆ ಜನರ ಬದುಕು ಭಾರಿ ಇಂಪಾರ್ಟೆಂಟು. ಜನರು ಅವರಿಗೆ ಕೆಲಸ ಆಗ್ಬೇಕು. ಇಡೀ ಸಾಗರ ತಾಲೂಕಿನಲ್ಲಿ ಯಾವ ಇಲಾಖೆಯಲ್ಲೂ ಕೂಡ ಕೆಲಸ ಆಗ್ತಾ ಇಲ್ಲ, ಎಲ್ಲ ಹಣ. ನೀವು ನಾವೇನಾದ್ರು ಹೋದ್ರೆ ಸ್ಟೇಷನ್ಗೆ ಅಥವಾ ಇಲಾಖೆಗೆ ಹೋದ್ರೆ ಅವ್ರು ನಮಗೆ ಎದುರಿಸ್ತಾರೆ, ಏನೋ ಅಂತ ಅಂತಾರೆ. ಅಧಿಕಾರಿಗಳು ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ಅಂತೂ ಕೂಡ ಕೆಟ್ಟ ಕೆರ ಹಿಡಿದೋಗಿದೆ. ಯಾವ್ದು ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು, ಇನ್ಸ್ಪೆಕ್ಟರ್ ಇಂದ ಹಿಡಿದು, ಡಿ ಎಸ್ ಪಿ ಇಂದ ಹಿಡಿದು ಕೂಡ ಯಾರೂ ಕೂಡ ಜನರ ಜನಸಾಮಾನ್ಯರ ಮಾತು ಕೇಳಿದ ಟೈಪಲ್ಲಿ ಇವತ್ತು ಆಗಿದ್ದಾರೆ. ಯಾಕೆಂದ್ರೆ ನಾವು ಮೂವತ್ತೈದು ವರ್ಷದಿಂದ ಇಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಆದ್ರೆ ಅಧಿಕಾರಿಗಳು ಹೇಗಿದ್ರು ಅಂತ ಹೇಳಿದ್ರೆ, ಕಾಗೋಡು ತಿಮ್ಮಪ್ಪನವರು ಅಧಿಕಾರ ಮಾಡುವಾಗ ಎಷ್ಟು ನ್ಯಾಯ ನೀತಿ ಮತ್ತು ಜನರ ಪರವಾಗಿ ನಾವು ಹೋಗ್ತೀವಿ, ಕೆಲಸ ಮಾಡಕ್ ಹೋಗ್ತಿದ್ದಾಗ ಕೆಲಸಗಳನ್ನು ಮಾಡ್ಕೊಡ್ತಿದ್ರು. ಈಗ ಯಾವ ಕಾರಣಕ್ಕೂ ಕೂಡ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಒಬ್ರು ಇಲ್ಲ, ಎಲ್ಲ ಹಣ. ನೀವು ಎಲ್ಲ ಶ್ರೀಮಂತರ ಪರವಾಗಿ, ಇವತ್ತು ಹಣದ ಪರವಾಗಿ, ಅಧಿಕಾರಿಗಳ ಅಧಿಕಾರದ ದರ್ಪ ಏನು ಇದ್ದಾರೆ ಅವ್ರ ಪರವಾಗಿ, ರಾಜಕೀಯ ಅದರ ಪರವಾಗಿ ಇವರು ಇದ್ದಾರೆ. ಯಾಕಂದ್ರೆ ಅಲ್ಲಿ ಹಣ ಸಿಗತ್ತೆ ಅಂತ, ಅಧಿಕಾರಿಗಳಿಗೆ ಹಣ ಹೆಚ್ಚು ಹೆಚ್ಚು ಹಣ ಸಿಗತ್ತೆ ಅಂತ ಹೇಳಿ ಅವ್ರ ಪರವಾಗಿದ್ದಾರೆ. ಬಡವರು ಕೆಲಸ ಆಗ್ತಾ ಇಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನ ಮಾಡ್ತೇವೆ. ನಾವು ಯಾವುದೇ ಕಾರಣಕ್ಕೆ ಹಿಂಜರಿಯಲ್ಲ ಅಂತಕ್ಕಂಥ. ಆಮೇಲೆ ಮತ್ತೊಂದು, ಸಾಗರ ತಾಲೂಕಿನ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಈಗಾಗಲೇ ಆ ಮುಖ್ಯಮಂತ್ರಿಗಳಿಗೆ ಮತ್ತು ಜಿ ಪರಮೇಶ್ವರ್ ಅವರಿಗೆ ಹೋಗಿ ನಾವು ವರದಿಯನ್ನು ಕೊಡ್ತೇವೆ.